ನಮಸ್ತೆ, terrace garden and recipe channel. ಇವತ್ತು ನೋಡಿ, ನಾನು ಎಲೆಬಳ್ಳಿ, ಯಾವಾಗಲೂ ಎಲೆಬಳ್ಳಿ ಬೆಳೆಸೋದು ತುಂಬ ಕಷ್ಟ. ಎಷ್ಟೋ ಜನ ನಿಮಗೆ ಇದರ ಅನುಭವ ಆಗಿರುತ್ತೆ. ನಾವೆಷ್ಟೇ ಕೇರ್ ಮಾಡಿದ್ರೂ ಎಲೆಬಳ್ಳಿ ಬೆಳೆಯೋದು ತುಂಬ ಕಷ್ಟಪಡಬೇಕು. ನಾನು ಒಂದು 4-5 ಸರಿ ತೊಗೊಂಬಂದು ಅದರಿಂದ ಫೇಲ್ ಆಗಿದ್ದೀನಿ. ಈ ಸರಿ ನಾನು ಯಾವ ರೀತಿ ಬೆಳೆದಿದ್ದೀನಿ, ಅದರಿಂದ ಸಕ್ಸಸ್ ಹೆಂಗಾಯಿತು ಅಂತೇಳಿ ಈ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ಈ ರೀತಿ ಬೆಳೆಯೋದ್ರಿಂದ ಎಲೆಬಳ್ಳಿ ಬೆಳೆಯೋದು ನಾವು 100% ಬೆಳ್ಕೋಬೋದು. ನೋಡಿ, ಇಲ್ಲಿ ಒಂದು 16 ಇಂಚಸ್ ಪಾಟು ರೆಡಿ ಮಾಡಿ ಇಟ್ಟಿದ್ದೀನಿ ಮೊದಲೇ ನಾನು. ಆ ಪಾಟಲ್ಲಿ ಇವಾಗ ಎಲೆಬಳ್ಳಿ ಇತ್ತಲ್ವ, ಅದು ನರ್ಸರಿಯಿಂದ ತಂದಿರೋ ಪಾಟೆ, ಅದನ್ನು ನಾನು ಡಿಸ್ಟರ್ಬ್ ಮಾಡಲಿಲ್ಲ. ಆ ದೊಡ್ಡ ಪಾಟಲ್ಲಿ ಚಿಕ್ಕ ಪಾಟ್ ಇಟ್ಬಿಟ್ಟೆ. ನೋಡಿ, ಈ ಥರ ಇಟ್ಬಿಟ್ಟಿದ್ದೀನಿ. ಅದು ಬೆಳೀತಾ ಹೋಯ್ತು. ನಾನು ಇದು ಸುಮಾರು ಒಂದು 4-5 ತಿಂಗಳ ಹಿಂದೆ ತಂದಿದ್ದು ಅನಿಸುತ್ತೆ. ಲಾಲ್ಬಾಗ್ಗೆ ಫಸ್ಟ್ ಒಂದು ಸರಿ ಹೋದಾಗ ಅವ 100-100 ರೂಪಾಯಿ ಕೊಟ್ಟು 2 ಗಿಡ ತಂದಿದ್ದೀನಿ. ಅದರಲ್ಲಿ ಒಂದು ಗಿಡ ಮಾತ್ರ ತುಂಬ ಚೆನ್ನಾಗಿ ಬೆಳೀತಾ ಐತೆ. ಇನ್ನೂ ಒಂದು ಇದಕ್ಕಿಂತ ಸ್ವಲ್ಪ ಚಿಕ್ಕ ಪಾಟು, ಅದರಿಂದ ಸ್ವಲ್ಪ ನಿಧಾನ ಅನಿಸುತ್ತದು. ನೋಡಿ, ಇದು ಯಾವಾಗ ನಾವು ಎಲೆ ಬಳ್ಳಿ ಬೆಳೆಯೋಕ್ಕೆ ಸ್ಟಾರ್ಟ್ ಇಡೋವಾಗಲೇ ಈ ಸ್ಟಿಕ್ ಇಟ್ಕೊಂಬಿಡ್ಬೇಕು. ಈ ಸ್ಟಿಕ್ ಇಟ್ಕೊಂಡ್ರೇ ಎಲೆ ಬಳ್ಳಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಫಸ್ಟ್ ಈ ಕೆಲಸ ಮಾಡ್ಬೇಕು ನಾವು. ಅದು ಸಿಗುತ್ತೆ, ನೀವು ಸಿಗುತ್ತೆ ಲಾಲ್ಬಾಗ್ ಒಳಗೆ. ನೋಡಿ, ಯಾವ ಸ್ಟಿಕ್ ಇಡೋದ್ರಿಂದ ಆ ಬೇರು ಕಣ್ಣಲ್ಲಿ ಬೇರು ಬರುತ್ತಲ್ಲ, ಪ್ರತಿಯೊಂದು ಕಣ್ಣಲ್ಲೂ ಬೇರು ಬರುತ್ತೆ ಇದು. ಆ ಬೇರು ಆ ಸ್ಟಿಕ್ ಒಳಗಡೆ ಹೋಗ್ಬಿಟ್ಟು ಚೆನ್ನಾಗಿ ಅದು ಗ್ರಿಪ್ ಸಿಗುತ್ತೆ ಅದಕ್ಕೆ ಬೆಳೆಯೋಕ್ಕೆ, ಹಬ್ಬಕ್ಕೆ. ಅದರಿಂದ ನೀವು ಇದನ್ನು ಫಸ್ಟ್ ಇಟ್ಕೊಂಬಿಟ್ರೆ ನೀವು ಬೆಳೆಯೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಆ ಬೆಳೀತಾ ಬೆಳೀತಾ ಕಣ್ಣು ಎಲ್ಲಿ ಇದಿರುತ್ತೋ ಆ ಸ್ಟಿಕ್ಕಿಗೆ ಅಂಟ್ಕೊಂಡಿರುತ್ತೋ ಅಲ್ಲೊಂಚೂರು ದಾರ ಕಟ್ಟಿ ನೀವು, ಆವಾಗ ಅದು ಆ ಕಡೆ ಈ ಕಡೆ ಕದಲಲ್ಲ ಗಾಳಿಗೆ ಎಲ್ಲದಕ್ಕೂ, ಬೇರು ಒಳಗಡೆ ಎಳ್ಕೊಂಬಿಡುತ್ತೆ. ಅದಾದಮೇಲೆ ನೀವು ಆ ದಾರ ಬಿಚ್ಚಿದ್ರೂ ಏನು ಪ್ರಾಬ್ಲಮ್ ಆಗಲ್ಲ, ಅಷ್ಟು ಚೆನ್ನಾಗಿ ಕಚ್ಕೊಂಬಿಟ್ಟಿರುತ್ತೆ. ನಾನು ಅದಕ್ಕೆ ನೋಡಿ ನೋಡಿ ಅದು ಬೆಳೀತಾ ಬೆಳೀತಾ ಹೆಂಗೆಂಗೆ ಬೆಳೆಯುತ್ತೋ ಹಂಗಂಗೆ ಅದು ಕಚ್ಕೊಳ್ಳಂಗೆ ದಾರ ಮಾಡಿದ್ದೀನಿ. ಇವಾಗ ಪ್ರತಿಯೊಂದು ಕಣ್ಣೂ ಅದರೊಳಗೆ ಸ್ಟಿಕ್ ಒಳಗಡೆ ಹೋಗಿ ಬೇರು ಇಳ್ಕೊಂಡಿದೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ನೋಡಿಸ್ತಾ ಇದ್ದೀನಿ ನಾನು. ಎಲೆ ಕೆಳಗಡೆ ಆ ಕಣ್ಣಿಂದ ಬೇರು ಒಳಗಡೆ ಹೋಗಿದೆ, ಅದು ತೆಗಿಯೋಕ್ಕೂ ಕಷ್ಟ ಆಗುತ್ತೆ. ಆಮೇಲೆ ನಾನು ದೊಡ್ಡದಾಗ್ತಾ ಆಗ್ತಾ ಎಲ್ಲಿ ಕೆಳಗಡೆ ಕಟ್ಟಿ ಅದು ಬೇರೆಲ್ಲ ಚೆನ್ನಾಗಿ ಗಟ್ಟಿಯಾಗಿದೆಯೋ ಅಲ್ಲಿ ದಾರ ಬಿಚ್ಚಿಬಿಟ್ಟು ಬೆಳೀತಾ ಹೋಗ್ತಾ ಇರುತ್ತಲ್ಲ, ಅಲ್ಲೂ ಮತ್ತೆ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಎಲೆ ಬಳ್ಳಿ ತುಂಬ ಚೆನ್ನಾಗಿ ಬೆಳೆಸ್ಬೋದು. ಯಾಕೆಂದರೆ ಯಾವಾಗಲೇ ತರಲಿ ಎಲೆ ಬಳ್ಳಿ, ನಾವು ರೀಪಾಟ್ ಮಾಡೋ ಬೇರು ಡಿಸ್ಟರ್ಬ್ ಮಾಡಿದ್ರೆ ಸಾಕು, ಅದು ಗಿಡ ಸತ್ತೋಗುತ್ತೆ. ಸ್ವಲ್ಪ ದಿನ ಹಂಗೆ ಬದುಕಿರುತ್ತೆ, ಆಮೇಲೆ ಸತ್ತೋಗುತ್ತೆ. ನೋಡಿ, ಹಿಂಗೆ ಎಲೆ ಕೆಳಗೆ ಕೂಡ ತಿರುಗಿಸಿ ನೋಡಿ, ಯಾವುದು ಇದರಲ್ಲಿ ಏನೋ ಒಂಚೂರು ಕಪ್ಪು ಕಾಣಿಸ್ತು ನನಗೆ. ತಕ್ಷಣವೇ ನಾನು ನೀರು ಸ್ಪ್ರೇ ಮಾಡಿಬಿಟ್ಟೆ, ಇನ್ನೇನೂ ಹಾಕಿಲ್ಲ, ಬರೀ ನೀರು ಸ್ಪ್ರೇ ಮಾಡಿ. ಅದಾದಮೇಲೆ ಡೈಲಿ ಎಲೆ ಕೆಳಗಡೆನೂ ನೀರು ಸ್ಪ್ರೇ ಮಾಡ್ತೀನಿ, ಮೇಲ್ಗಡೆನೂ ನೀರು ಸ್ಪ್ರೇ ಮಾಡ್ತೀನಿ. ಆಮೇಲೆ ಸ್ಟಿಕ್ಕಿಗೆ ಮಾತ್ರ ದಿನಾ ಸ್ಪ್ರೇ ಮಾಡ್ತೀನಿ ನಾನು. ದಿನಾ ಸ್ಪ್ರೇ ಮಾಡೋದ್ರಿಂದ ಅದ್ರಾಗಿರೋ ಬೇರಿಗೆ ನೀರಿನಂಶ ಬೇಕು. ನಾವು ಆ ಸ್ಟಿಕ್ಕಲ್ಲಿ ಬೇರುಗಳು ಒಣಗ್ತಾ ಬಂದರೆ ಗಿಡ ಒಣಗೋಗುತ್ತೆ. ಅದರಿಂದ ನಾವು ಕೆಳಗಡೆ ನೀರು ಹಾಕೋ ಬೇರ್ಗೊಂದೇ ನೀರು ಬೇಕಾಗಲ್ಲ. ಇಲ್ಲಿ ಸ್ಟೆಮ್ಗೂ ಬೇರು ಇಳ್ಕೊಂಡಿರುತ್ತಲ್ವ, ಅದಕ್ಕೆಲ್ಲ ನೀರು ಬೇಕೇ ಬೇಕು. ಅದರಿಂದ ಅದನ್ನು ನೀವು ಅಲ್ಲೆಲ್ಲ ನೀರು ಸ್ಪ್ರೇ ಮಾಡಬೇಕು. ಹಗ್ಗ ಕಟ್ಟಿದರೆ ಈ ಹಗ್ಗದಲ್ಲೂ ನೀರು ಸ್ಪ್ರೇ ಮಾಡ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ಈ ಥರ ತೆಂಗಿನ ನಾರು ಹಗ್ಗ ಸಿಗುತ್ತೆ, ಬಂಡ್ಲ್ ಲೆಕ್ಕ ಸಿಗುತ್ತೆ. ಅದನ್ನು ತಗೊಂಬಂದು ನೀವು ಅದರಲ್ಲಿ ಪೀಸ್ ಪೀಸ್ ಮಾಡಿ ಇಟ್ಟಿರ್ತಾರೆ ಒಂದಷ್ಟು, ಅವನ್ನ ನೀವು ತಗೊಂಬಂದು ಸಿಂಗಲ್ಲು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಬರ್ಬೋದು. ತಗೊಂಬಂದು ಈ ಥರ ನೋಡ್ಬೋದು. ನೋಡಿ, ನಾನು ಆ ಥರ ಡಿಸ್ಟರ್ಬ್ ಮಾಡದೆ ಇಟ್ಟಿದ್ದಕ್ಕೆ ಸುಮಾರು ಉದ್ದ ಬೆಳೆದಿದೆ. ಅದು ಬೆಳೀತಾ ಬೆಳೀತಾ ಅದಕ್ಕೆ ಇನ್ನೂ ಒಂಚೂರು ಹಬ್ಬಕ್ಕೆ ನಾನು ಜಾಗ ಮಾಡಬೇಕಲ್ವ, ಇಲ್ಲೇ ಒಂದು 3 ಎಳೆ ದಾರ ರೆಡಿ ಮಾಡಿದ್ದೀನಿ. ಆ ಕಡೆ ಒಂದು ಇಟ್ಟಿದ್ದೀನಿ, ಆ ಸೈಡು ಒಂದು, ಈ ಸೈಡು. ಆ ಕಡೆ ಗ್ರೀನ್ ನೆಟ್ ಕಟ್ಟಿದ್ದೀನಿ, ಈ ಕಡೆ ಶೀಟ್ ಕೆಳಗಡೆ. ಯಾಕೆಂದರೆ ಬಿಸಿಲಲ್ಲಿ ಎಲೆ ಬಳ್ಳಿ ಚೆನ್ನಾಗಿ ಬರಲ್ಲ. ಇದೂ ಅಷ್ಟೇ, ನಾನು ಈ ಪಾಟನ್ನು ಡಿಸ್ಟರ್ಬ್ ಮಾಡಿಲ್ಲ, ಇದನ್ನು ಅದೇ ಥರ ಬಿಟ್ಟಿದ್ದೀನಿ. ಆದರೆ ಕೆಳಗಡೆ ಒಂದು 3-4 ಎಲೆ ಆ ಥರ ಇದ್ದಾವೆ. ಮೇಲೆ ಬೆಳೀತಾ ಬೆಳೀತಾ ಚೆನ್ನಾಗೇ ಬೆಳೀತದು. ಆ ಎಲೆಗಳು ಇದನ್ನು ಬೆಳೆದಂಗೆಲ್ಲ ನಾನು ಕೆಳಗಡೆ ಎಲೆ ಕಟ್ ಮಾಡ್ತೀನಿ. ಇದೊಂದು ಸ್ವಲ್ಪ ಗ್ರೋತ್ ನಿಧಾನ ಆಯಿತು. ಇದು ಒಂದು ಸ್ವಲ್ಪ ಅದಕ್ಕಿಂತ ಚಿಕ್ಕ ಪಾಟ್ ಇದು ತಂದಿರೋದು, ಎರಡು 100 ರೂಪಾಯಿ. ಅಂದರೆ ಎಲೆಗಳು ಮಾತ್ರ ದೊಡ್ಡ ಸೈಜು. ನೋಡಿ, ಇದು ಸ್ಟಿಕ್ ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಆ ಸ್ಟಿಕ್ಕಿನ ಮೇಲೆ ಬಂದುಬಿಟ್ಟಿದೆ. ಇವಾಗ ನಾನು ಅದಕ್ಕೆ ಮತ್ತೆ ಬೇರೆ ದಾರ ಸಪೋರ್ಟ್ ಕೊಡಬೇಕು, ಯಾಕೆಂದರೆ ಒಂದೇ ಎಳೆ ದಾರಿಗೆ ಅದು ಅಷ್ಟು ಎಲೆ ಬಳ್ಳಿ ಅಷ್ಟು ಚೆನ್ನಾಗಿ ಹಬ್ಕೊಂಡು ಬೆಳೆಯಲ್ಲ, ಸ್ವಲ್ಪ ದಪ್ಪನೇ ಮಾಡಬೇಕು ಇದಕ್ಕೆ. ಇನ್ನು ಮೇಲೆಗಡೆ ನಾವು ಸ್ಟಿಕ್ ಕಟ್ಟೋಕ್ಕಾಗಲ್ಲ ಅಲ್ವ. ಇಲ್ಲಿಂದ ಯಾವ ಥರ ಮಾಡ್ತೀನಿ ಅಂತ ಮುಂದಿನ ವಿಡಿಯೋಗಳೇ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಈ ವಿಡಿಯೋ ಮಾಡಿದೆ, ಅದಾದಮೇಲೆ ಎಲೆ ಬಳ್ಳಿ ಬೆಳೀತಾ ಬೆಳೀತಾ ನಾನು ಅದನ್ನು ಮಾಡಿದ್ದೀನಿ, ಅದನ್ನು ನೋಡಿಸ್ತೀನಿ. 3 ಎಳೆ ದಾರ ಮತ್ತು ಫಸ್ಟು ಕಟ್ಕೊಂಬಿಡಿ, ನೀವು ಎಲ್ಲವರೆಗೂ ಹಬ್ಬಿಸ್ಬೇಕು ಅಂದ್ಕೊಂಡಿದ್ದೀರೋ ಅಲ್ಲಿ ಕಟ್ಕೊಂಬಿಡಿ. ಕಟ್ಕೊಂಡಾದಮೇಲೆ ಬಳ್ಳಿ ಬೆಳೀತಾ ಬೆಳೀತಾ ಯಾವ ಥರ ಮಾಡಬೇಕು ಅಂತ ನೆಕ್ಸ್ಟ್ ಹೇಳ್ತೀನಿ ನಾನು. ಇದರಲ್ಲಿ ಬಾಯಲ್ಲೇ ಹೇಳ್ತೀನಿ, ನೆಕ್ಸ್ಟು ನಾನು ತೋರಿಸ್ತೀನಿ ಮಾಡಿರೋದು. ಈ 3 ಎಳೆಗೆ ಬರೀ ಅಷ್ಟು ಚೆನ್ನಾಗಿ ಹತ್ತಲಿಲ್ಲ. ಆ ದಾರ ಉದ್ದಕ್ಕೂ ಕಟ್ಟಿದ್ದೀನಲ್ಲ, ಅದಕ್ಕೆ ಇನ್ನೊಂದು ದಾರ ತಗೊಂಡು ರೌಂಡ್ ರೌಂಡ್ ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಬರಂಗೆ ಮಾಡ್ಕೊಂಡು ಸುತ್ತಿದ್ದೀನಿ ನಾನು. ಆವಾಗ ಸ್ಟಿಕ್ ಥರನೇ ಆಗುತ್ತೆ, ದಪ್ಪ ಕಮ್ಮಿ ಇರುತ್ತೆ, ಆದರೂ ಚೆನ್ನಾಗಿ ತೇವಾಂಶ ಇರುತ್ತಲ್ಲ ಅಂತ ಆ ಥರ ಮಾಡಿದ್ದೀನಿ. ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರ ಹಿಂಗೆ ಮಾಡೋದ್ರಿಂದ ಪ್ರತಿಯೊಂದು ಕಣ್ಣು ಅದು ಬೇರೆ ಇರುತ್ತಲ್ವ, ಸ್ಟಿಕ್ಕಿಗೆ ಅಂಟ್ಕೊಂಡಿರೋದು, ಆವಾಗ ಈ ಥರ ಡೈಲಿ ನೀರು ಸ್ಪ್ರೇ ಮಾಡಬೇಕು. ಮಳೆ ಬರದೇ ಬಂದ್ರೂ ಈ ಸ್ಟಿಕ್ಕುಗಳಿಗೆ ನೀರು ಬಿದ್ದಿರಲ್ಲ ಸರಿಯಾಗಿ. ಅದರಿಂದ ನೀವು ಸ್ಟಿಕ್ಕಲ್ಲಿ ಬೇರು ಇರ್ತಾವಲ್ಲ, ಅದಕ್ಕೂ ಒದ್ದೆ ಅಂಶ ನೀರಿನಂಶ ಕೊಡಲೇಬೇಕಾಗುತ್ತೆ ನಾವು. ಅದರಿಂದ ಈ ಥರ ಕೊಡಿ. ಯಾವಾಗಾರು ಒಂದು ಸ್ವಲ್ಪ ಎಪ್ಸಮ್ ಸಾಲ್ಟು ತಿಂಗಳಿಗೋ 2 ತಿಂಗಳಿಗೋ ಒಂದು ಸರಿ ಎಪ್ಸಮ್ ಸಾಲ್ಟ್ ಹಾಕ್ಬಿಟ್ಟು ಸ್ಪ್ರೇ ಮಾಡ್ಬೋದು. ಆಮೇಲೆ ಮಣ್ಣಲ್ಲೂ ಹಾಕ್ಕೋಬೋದು. ನಾನು ಮಣ್ಣಲ್ಲಿ ಹಾಕೋದು ತೋರಿಸ್ತೀನಿ. ಎಪ್ಸಮ್ ಸಾಲ್ಟು ಇನ್ನೂ ನಾನು ಸ್ಪ್ರೇ ಮಾಡಿಲ್ಲ, ಒಂದು ಸರಿ ಮಾಡಿದ್ದೆ ಈ ವಿಡಿಯೋ ಮಾಡೋಷ್ಟೊತ್ತಿಗೆ. ಮತ್ತೆ ಪದೇ ಪದೇ ಮಾಡೋಂಗಿಲ್ವಲ್ಲ ಅದು. 1 ತಿಂಗಳು 2 ತಿಂಗಳು ಅಥವಾ 3 ತಿಂಗಳಾದ್ರೂ ಮಾಡ್ಬೋದು. ನೋಡಿ, ಈ ಥರ ಆ ಕಡೆ ಒಣಗಿರುತ್ತೆ ನೋಡಿ, ಒಣಗಿದ್ದು ಕಾಣಿಸ್ತು. ನಾನು ಸ್ಪ್ರೇ ಮಾಡಿದ್ಮೇಲೆ ಅದೆಲ್ಲ ಒದ್ದೆ ಆಗುತ್ತೆ. ಒಳಗಡೆ ಬೇರಿರ್ತಾವಲ್ಲ ಅವಕ್ಕೆಲ್ಲ ಒದ್ದೆ ಅಂಶ ಸಿಗುತ್ತೆ. ಸಿಕ್ಕಲಿಲ್ಲ ಅಂದರೆ ಬೇರು ಒಣಗ್ತಾ ಬರುತ್ತೆ ಮೇಲ್ಗಡೆ, ಇದು ಕೆಳಗಡೆ ಒಂದೇ ಬೇರಿರಲ್ಲ. ಸೊ ಉದ್ದಕ್ಕೂ ಬೇರು ಅಂಟ್ಕೊಂಡು ಹೋಗಿರ್ತಲ್ಲ, ಅದಕ್ಕೆ ಆ ಬೇರುಗಳಿಗೆಲ್ಲ ನಾವು ನೀರಿನಂಶ ಕೊಡಲೇಬೇಕಾಗುತ್ತೆ. ಈ ಥರ ಮಾಡೋದ್ರಿಂದ 100% ಸಕ್ಸಸ್ಸಾಗಿ ಬೆಳೆಸ್ಕೋಬೋದು ನಾವು ಎಲೆ ಬಳ್ಳಿನ.
ಯಾವಾಗಲೂ ತಂದುಬಿಟ್ಟು ರೀಪಾಟ್ ಮಾಡಿದಾಗ ಅಷ್ಟು ಚೆನ್ನಾಗಿ ಬರಲೇ ಇಲ್ಲ. ಸುಮಾರು ಒಂದು 3 ಸರಿ 4 ಸರಿ ನಾನು ತಂದಿದ್ದೀನಿ. ಆಮೇಲೆ ಪ್ರಭಾನವ್ರು ಕೊಟ್ಟಿದ್ದಾರೆ, ನನ್ನ ಫ್ರೆಂಡ್ ಒಬ್ಬರು ಇನ್ನೊಬ್ಬರು ಕೊಟ್ಟಿದ್ದಾರೆ, ಪವಿತಾ ಅವರು. ಎಲ್ಲ ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಬರಲಿಲ್ಲ. ಕಟಿಂಗ್ ತಂದಿಟ್ಟೆ, ಅದು ಅಷ್ಟೇ. ಶಾರದಾ ಕಾರ್ನರ್ ಕೊಟ್ಟಿದ್ದು ತೊಗೊಂಬಂದಿಟ್ಟಿದ್ದೀನಿ, ಅದು ಇನ್ನೂ ಸದ್ಯಕ್ಕೆ ಇವಾಗ ಒಂದು 3 ಎಲೆ ಬರ್ತಾಯಿದೆ. ಆದರೂ ಇಷ್ಟು ಹೆಲ್ದಿಯಾಗಿ ಬಂದಿಲ್ಲ. ನಾನು ಅದಕ್ಕೆ ಇದೇ ಥರ ಬೆಳೆಸೋದೇ ಒಳ್ಳೆಯದು ಅಂದ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ನೀರಲ್ಲೂ ಬೆಳೆಸ್ಬೋದು ಇದನ್ನು. ನೀರಲ್ಲಿ ಇಟ್ಟು ನಾನು ಬೇರು ಬಂದ ಮೇಲೆ ನೆಡೋದು ನೆಕ್ಸ್ಟ್ ವಿಡಿಯೋಗಳು. ಇದು ಸ್ವಲ್ಪ ದೊಡ್ಡದಾದ ಮೇಲೆ ಪ್ರೂನ್ ಮಾಡ್ಕೊಂಡಾಗ ಅದನ್ನು ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ಎಲೆ ಬಳ್ಳಿ ಆರಾಮಾಗಿ ಬೆಳೆಸ್ಕೋಬೋದು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇಲ್ಲೂ ಕೂಡ ಸ್ಟಿಕ್ಕು ದಾಟಿ ಹೋಗಿದೆ. ಈ ದೊಡ್ಡ ಪಾಟಲ್ಲಿ ಇಟ್ಟಿರೋದು ಕೂಡ ಸ್ಟಿಕ್ಕಿಂದ ಮೇಲೆ ಹೋಗಿದೆ. ಇದಕ್ಕೂ ನಾನು ರೆಡಿ ಮಾಡಬೇಕಿನ್ನು. ತಂದಾಗ ಸುಮಾರು 3 ಎಲೆ 4 ಎಲೆ ಇತ್ತು ಅಷ್ಟೇ. ಇವಾಗ ಇಷ್ಟು ಚೆನ್ನಾಗಿ ಬೆಳೆದಿದೆ. ಒಳಗಡೆ ನಾವು ಬೇರೆ ಹೋಗಿದ್ದೇವಲ್ಲ, ಅದಕ್ಕೆಲ್ಲ ನಾವು ಒದ್ದೆ ಅಂಶ ಕೊಟ್ಟಂಗಲ್ಲ, ಅಲ್ಲಿಂದ ಚಿಗುರು ಬರುತ್ತೆ, ಬ್ರಾಂಚಸ್ ಬರುತ್ತೆ. ಈ ಎಲೆ ಕೆಳಗಡೆನೂ ನೀರು ಸ್ಪ್ರೇ ಮಾಡ್ಕೊಳ್ಳಿ ಡೈಲಿ. ನೋಡಿ, ಅದಕ್ಕಿನ್ನೂ ಅಷ್ಟು ಚೆನ್ನಾಗಿ ಅಂಟ್ಕೊಂಡಿಲ್ಲ, ಬರೀ ದಾರ ಅಲ್ವಾ ಕಟ್ಟಿರೋದು, ಅಷ್ಟು ಚೆನ್ನಾಗಿ ಅಂಟ್ಕೊಂಡಿಲ್ಲ. ಆದ್ರೂ ಪರವಾಗಿಲ್ಲ, ಒಂದೊಂದು ಆಗಿದೆ. ನೀರು ಸ್ಪ್ರೇ ಮಾಡೋದು ಮಾತ್ರ ಒಂದು ದಿನವೂ ತಪ್ಪಿಸ್ಬಾರ್ದು. ನೋಡಿ, ನಾನು ಯಾವಾಗ ಕಣ್ಣು ಅಲ್ಲಿ ಬರುತ್ತೋ ಅಲ್ಲೊಂಚೂರು ದಾರ ಕಟ್ತೀನಿ. ನಾವು ಆಗ ಕಟ್ಟೋದ್ರಿಂದ ಬೇಗ ಒಳಗಡೆ ಬೇರು ಇಳ್ಕೊಳ್ಳುತ್ತೆ. ಈ ಥರ ಮಾಡೋದ್ರಿಂದ ಎಲೆ ಬಳ್ಳಿಗಳು ಚೆನ್ನಾಗಿ ಬೆಳೆಸ್ಕೋಬೋದು. ಆಮೇಲೆ ಪದೇ ಪದೇ ಯಾವ ಕೈ ಅಂದರೆ ಆ ಕೈ, ಆಮೇಲೆ ಕತ್ರಿ ಗಲೀಜಿದ್ದರೆ ಕತ್ರಿ, ಯಾವುದೋ ಗಿಡ ಕಟ್ ಮಾಡಿರೋ ಕತ್ರಿ ತಗೊಂಬಂದು ಎಲೆ ಕಟ್ ಮಾಡೋದು, ಆ ಥರ ಎಲ್ಲ ಮಾಡಬೇಡಿ. ಎಲೆ ಬಳ್ಳಿ ಆದಷ್ಟು ಚೆನ್ನಾಗಿ ಬೆಳೆಯೋವರೆಗೂ ಎಲೆ ತೆಗೆದೇ ಇದ್ರೇ ಒಳ್ಳೆಯದು. ನಾನು ಇವತ್ತಿನವರೆಗೂ ಅದರಲ್ಲಿ ಒಂದು 2-3 ಎಲೆ ಹುಳ ಬಂದಿರೋದು ತೆಗ್ದಿದ್ದೀನಿ, ಅಷ್ಟು ಬಿಟ್ಟರೆ ತೆಗ್ದಿಲ್ಲ. ಅದು ಚೆನ್ನಾಗಿ ಬೆಳೆದು ಇನ್ನು ಹಳೆ ಎಲೆ, ಓಲ್ಡ್ ಎಲೆ ಇರುತ್ತಲ್ಲ, ಬಾಡ್ತಾ ಇದೆ ಅಂತ ನಿಮ್ಗೆ ಅನ್ನಿಸ್ದಾಗ ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬ್ರಾಂಚಸ್ ಬರ್ತಾ ಇದ್ದಾವೆ ನೋಡಿ, ನೀವು ಕಾಣಿಸ್ತಾ ಇದೆ. ಅವು ಹೊಸ ಬ್ರಾಂಚಸ್ಸು. ಹೊಸ ಬ್ರಾಂಚಸ್ ಬಂದು ಎಲ್ಲ ಕಡೆ ಬ್ರಾಂಚಸ್ ಬಂದಾಗ ಆ ಸ್ಟಿಕ್ಕೆಲ್ಲ ಪೂರ್ತಿ ಕಾಣ್ದಂಗೆ ಆಗೋಗುತ್ತೆ. ಅಂದರೆ ಅದು ಬೆಳೆಯೋಕ್ಕೆ ಸ್ವಲ್ಪ ದಿನ ಬೇಕು, ತುಂಬ ನಿಧಾನ ಆದ್ರೂ ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಮುಂದೆ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಲ್ಲ ವಿಡಿಯೋಗಳಾಗ, ಅವಾಗ ಏನಾರು ಹೆಂಗೆ ಹೆಂಗೆ ಬೆಳೆದಿದೆಯೋ ಆವಾಗ ಒಂದು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಇವಾಗ ಇದು ಬೆಳ್ಕೊಂಡು ಮೇಲೆ ಕಬ್ಕೊಂಡು ಹೋಗ್ತಾಯಿದೆ. ಖುಷಿ ಆಯಿತು ಎಲೆ ಬಳ್ಳಿ ಈ ಸರಿ ಸಕ್ಸಸ್ ಆಗಿರೋದು. ಈ ರೀತಿ ನಾನು ಬಳಸಿದ ರೀತಿ ನೀವು ರೀಪಾಟ್ ಮಾಡ್ದೇ ಪಾಟ್ ಫಸ್ಟು ಎಲೆ ಬಳ್ಳಿ ತಂದ ತಕ್ಷಣವೇ ಅದಕ್ಕೊಂದು ಪಾಟ್ ರೆಡಿ ಮಾಡಿ ಆ ಪಾಟಲ್ಲಿ ಈ ಪಾಟ್ ಇಟ್ಬಿಡಿ. ಇಟ್ಬಿಟ್ಟು ಆ ಪಾಟಲ್ಲಿ ಏನು ಮಾಡೋಕ್ಕೆ ಹೋಗ್ಬೇಡಿ. ಯಾವಾಗೋ ಒಂದು ಸರಿ ಸ್ವಲ್ಪ ಬೇಲ್ ಮಣ್ಣು ಲೂಸ್ ಮಾಡಿ ಈ ಥರ ಎಪ್ಸಮ್ ಸಾಲ್ಟ್ ಕೊಡಿ ಕೆಳಗಡೆನೂ, ಆಮೇಲೆ ಮೇಲ್ಗಡೆ ಪಾಟು ಎಲೆ ಬಳ್ಳಿ ಇರೋ ಪಾಟ್ಗೂ ಒಂಚೂರು ಕೊಟ್ಟು ನೀರು ಹಾಕಿ ಇದನ್ನು. ಆಮೇಲೆ ನೀರು ಸ್ಪ್ರೇ ಮಾಡೋವಾಗ ಅದ್ರ ಆಗಾವಾಗ ಕೂಡ ಯಾವಾಗಾರು ಒಂದು ತಿಂಗಳಿಗೆ ಒಂದು ಸರಿ ಒಂದು ಸ್ವಲ್ಪ ಒಂದು ಅರ್ಧ ಚಮಚ ನೀರು ಹಾಕಿ ಎಪ್ಸಮ್ ಸಾಲ್ಟ್ ಹಾಕಿ 1 ಲೀಟ್ರಿಗೆ ಸ್ಪ್ರೇ ಮಾಡಿ ಎಲೆ ಮೇಲೆ. ಅದು ಎಲೆಗಳು ಗ್ರೀನಿಶ್ ಆಗಿ ಬರೋಕ್ಕೆ ಸಹಾಯ ಮಾಡುತ್ತೆ. ಹಂಗಂತ ಬೇರೂ ಚೆನ್ನಾಗಿ ಇಳ್ಕೊಳ್ಳುತ್ತೆ ಎಪ್ಸಮ್ ಸಾಲ್ಟ್ ಹಾಕೋದ್ರಿಂದ. ನಾವು ಹಾಕೋ ಬೇರುಗಳು ನಾವು ಸ್ಟಿಕ್ಕಿಗೆ ಬೇರು ಅಂಟಿರ್ತಾವಲ್ಲ, ಅವು ಕೂಡ ಚೆನ್ನಾಗಿ ಬೇರು ಹಿಡ್ಕೊಳ್ಳುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.